Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಏನೋ ನಿನ್ನೆಯಿಂದ ಏನು ಅಂದ್ಕೊಂಡ್ರು ಆಗ್ತಾನೇ ಇಲ್ಲ. ಆ, ಅದಿತಿಗೆ ಫಸ್ಟ್ ನ್ಯಾಪ್ ಮಾಡ್ತಾ ಇದ್ದಾರೆ. Aditi, you can see here, yes, ಕ್ಯೂಟಾಗಿ ನಿದ್ದೆ ಮಾಡ್ತಿದ್ದಾರೆ. ಆ್ಯಂಡ್ ಏನು ಏನು ಅಂದ್ಕೊಂಡಂಗೆ ಏನು ಆಗ್ತಿಲ್ಲ ಅಂತಂದರೆ, ಅಂದರೆ ಎಲ್ಲ ಉಲ್ಟಾ ಹೊಡಿತಿದೆ ಏನಕ್ಕೆ ಅಂತ ಅನ್ಸ್ ಅನಿಸ್ತಿದೆ. ಆ್ಯಂಡ್ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಿನ್ನೆಯಿಂದ ಪವರ್ ಆಫ್ ಆಗ್ತಿದೆ. Around twelve o'clock, twelve thirty ಆಗಿ ಪವರ್ ಆಫ್ ಆಗಿ ಈವ್ನಿಂಗ್ ನಿನ್ನೆ ಬಂತು. ನಿನ್ನೆ ಇದು ಏನು ಯು ಪಿ ಎಸ್ದು ಪ್ರಾಬ್ಲಮ್ ಆಗಿತ್ತು. ಇವತ್ತು ಯು ಪಿ ಎಸ್ ಹಾಗೆ ಆಗಿದೆ ಅಂತ ಹೋಗಿ ನೋಡ್ಕೊಂಡು ಬರ್ತೀನಿ. ಯು ಪಿ ಎಸ್ ಏನು ಟ್ರಿಪ್ಪೇ ಆಗಿಲ್ಲ, ಪವರ್ ಅವರೇ ಕಟ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ನಿನ್ನೆ ಹೇಳಿದ್ದೆ ಅಲ್ಲ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡ್ಕೊಳ್ಬೇಕು ಅಂತ. ಡ್ರೈ ಫ್ರೂಟ್ಸ್ ಪೌಡರ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಅದಿತಿಗೆ ಡೇಟ್ಸ್ ಖಾಲಿಯಾಗಿದೆ, ಖರ್ಜೂರ ಮನೆಯಲ್ಲಿ ಖಾಲಿಯಾಗಿದೆ. ಆ, ಅದಕ್ಕೋಸ್ಕರ ಅದನ್ನ ತರಬೇಕು. ಕ್ರುವಿಗೆ ಹೇಳಿದೆ, ಸರಿ ತಂದ್ಕೊಡ್ತೀನಿ ಅಥವಾ ಯಾವಾಗಾರ ಹೋಗೋಣ ತೊಗೊಂಡು ಬರೋಣ ಅಂತಂದರು. ಯಾವಾಗಾರ ಅಂತಂದರೆ this week only. ಅವ್ರಿಗೆ ಸ್ವಲ್ಪ ಬ್ಯುಸಿ ಇದ್ದಾರೆ, ಅದಕ್ಕೋಸ್ಕರ ಆಗಿಲ್ಲ ತರೋಕ್ಕೆ. ಸೊ ಎಸ್, ನಾನು ರೆಡಿ ಆದೆ ವೀಡಿಯೋಗೆ, ವೀಡಿಯೋ ಮಾಡ್ಕೊಳ್ಬೇಕು. ಆ್ಯಂಡ್ ಇವತ್ತು ಆಮ್, ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಯಾವುದು ಅಪ್ಲೋಡ್ ಮಾಡ್ತಿಲ್ಲ, ಶೂಟ್ ಮಾಡ್ತಾಯಿದ್ದೀನಿ. ಯಾವುದು ಅಂತಂದರೆ ಮಕ್ಕಳಿಗೆ ಮನೆಯಲ್ಲೇ ಹೋಮ್ ರೆಮಿಡೀಸ್ನ ಯಾವ್ದ್ಯಾವ್ದನ್ನ ಮಾಡಿಕೊಡ್ಬೋದು ಅಂದರೆ, ಈಗ ಕೋಲ್ಡು ಕಾಫು, ಈಗ ಮಾನ್ಸೂನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಮಕ್ಕಳಿಗೆ ತುಂಬ ಕೋಲ್ಡ್ ಆಗ್ತಿರುತ್ತೆ, ತುಂಬ ಕಾಫ್ ಆಗ್ತಿರುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಳಿಗಂತೂ ಒಂದು ಮಗುಗಾದರೆ ಸ್ಕೂಲಲ್ಲಿರೋ, ಅಂದರೆ ಸ್ಕೂಲಲ್ಲಿರೋ ಮಗು ಅನ್ನೋದಕ್ಕಿಂತ ಕ್ಲಾಸಲ್ಲಿರೋ ಮಗುಗೆ ಎಲ್ಲರಿಗೂ ಆಗುತ್ತೆ ಅಲ್ವಾ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಒಂದು ಟ್ವೆಂಟಿ ಹೋಮ್ ರೆಮಿಡೀಸ್ನ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಅಂತಂದರೆ ಹೋಮ್ ರೆಮಿಡಿನ ಮಾಡಿ ತೋರಿಸೋದಿಲ್ಲ, ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಯಾವ್ದ್ಯಾವ್ದನ್ನು ಹಾಕ್ಕೊಳ್ಬೇಕು, ಎಷ್ಟು ಹಾಕ್ಕೊಳ್ಬೇಕು ಅಂತ. ಸೊ ಖಂಡಿತವಾಗ್ಲೂ ಈ ಎಲ್ಲ ಹೋಮ್ ರೆಮಿಡೀಸು ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ. ಸೊ ಅದನ್ನು ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದಿತಿ ಮಲ್ಕೊಂಡ್ರು. ಅದಿತಿಗೆ ದ್ರಾಕ್ಷಿ ಕೊಟ್ಟಿದ್ದೆ ಸ್ನ್ಯಾಕ್ಗೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅದಿತಿಗೆ ಇದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಮ್, ಏನು ಏನದು ಎಗ್ ಪಡ್ಡು, ಎಸ್ ಎಗ್ ಪಡ್ಡು ಮಾಡ್ಕೊಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಅದಿತಿ ಅನ್ನ ತಿಂತೀನಿ ಅನ್ನ ತಿಂತೀನಿ ಅಂತ ಹೇಳಿಬಿಟ್ಟು ರೈಸ್ ಇತ್ತು. ಸೊ ರೈಸ್ಗೆ ಅದಿತಿಗೆ ತುಪ್ಪ ಮಿಕ್ಸ್ ಮಾಡಿ ಮೆಣಸಿನ ಪೌಡರ್ ಎಲ್ಲ ಹಾಕಿ ಕೊಟ್ಟೆ. ಸೆಲ್ಫ್ ಫೀಡಿಂಗ್ ಮಾಡಿದ್ರು ರೈಸ್ ಬಾಲ್ಸ್ನ. ಸೊ ಈಗ ಮಧ್ಯಾಹ್ನ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೆ ಎಗ್ ಪಡ್ಡು ಆಲ್ರೆಡಿ ಅದಿತಿಗೆ ಸ್ನಾನಕ್ಕಿಂತ ಮುಂಚೆನೇ. ಈಗ ಎಗ್ ಪಡ್ಡು ಮತ್ತು ಒಂದು ಸ್ವಲ್ಪ ತರಕಾರಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಅದನ್ನು ಕೊಡ್ತೀನಿ. ಆ್ಯಂಡ್ ನನಗೆ ಸ್ವಲ್ಪ ಪ್ರೋಟೀನ್ ಪೌಡರ್ನ ಮಾಡ್ಕೊಳ್ಬೇಕು. ಅಂದರೆ ಪ್ರೋಟೀನ್ ಲಡ್ಡುನೇ ಮಾಡ್ಕೊಂಡ್ಬಿಡ್ತೀನಿ. ಪೌಡರ್ ಅಂತಂದರೆ ಹಾಲಿಗೆ ಹಾಕ್ಕೊಂಡು ಕುಡಿಯೋಣ ಅಂತ ಮಾಡ್ಕೊಳ್ತೀನ, ಕುಡಿಯೋದೇ ಇಲ್ಲ. ಅದೊಂಥರ ಮುಗ್ಲು ವಾಸನೆ ಬಂದು ಎಸ್ತಿದ್ದೀನಿ ಎಷ್ಟೊಂದು ಸಲ, ಕ್ರೂವಿಗೆ ಹೇಳೇ ಇಲ್ಲ. ಸೊ ಪ್ರೋಟೀನ್ ಪೌಡರ್ ನನಗೆ ಪ್ರೋಟೀನ್ ಲಡ್ಡು ಮಾಡ್ಕೊಳ್ಳೋದಕ್ಕೆ ಎಲ್ಲ ಐಟಮ್ಸ್ ಇದೆ. ಏನೇನು ಐಟಮ್ಸ್ ಬೇಕು, ಹೇಗೆ ಮಾಡ್ಕೊಳ್ಳೋದು, ಏನೆಲ್ಲ ಪ್ರೊಸೀಜರ್ ಅಂತ ನೋಡೋಣ.
ಆ್ಯಂಡ್ ನಾನು ಯಾಕೆ ತುಂಬ ನಿಧಾನಕ್ಕೆ ಮಾತಾಡ್ತಿದ್ದೀನಿ ಅಂತಂದರೆ ಅದಿತಿ ಮಲ್ಕೊಂಡಿದ್ದಾರೆ. ಇವತ್ತು ಅದಿತಿ ಡೋರಿನ್ ಮಾಮೂಲಿ ನೋಡೋದೇ ಇಲ್ಲ, ಮುಂದೆ ನೋಡಲ್ಲ ಹಿಂದೆ ನೋಡಲ್ಲ, ಹೋಗ್ತಾ ಇರೋದು. ಹೋಗಿ ಡಮ್ ಅಂತ ತಲೆ ಹೊಡ್ಕೊಂಡ್ರು. ಏನೂ ಊಟ ಆಗಿಲ್ಲ, ಅಳ್ಕೊಂಡು ಮಲ್ಕೊಂಡ್ರು. ಕೋಪ ಬರುತ್ತಲ್ವ ಒಂದೊಂದ್ಸಲ ಮಕ್ಕಳು ಸಡನ್ನಾಗಿ ಬಿದ್ದುಬಿಟ್ರೆ. ಅಂದರೆ ಅದು ಎಷ್ಟೇ ಗೊತ್ತಿದ್ರು ಹೇಗೆ ರಿಯಾಕ್ಟ್ ಮಾಡಬಾರ್ದು ಅಂತ ಗೊತ್ತಿದ್ರು ಕೆಲವೊಂದು ಸಲ ಮಕ್ಳಿಗೆ ಹರ್ಟ್ ಆದಾಗ ಸಖತ್ತು ಕೋಪ ಬಂದ್ಬಿಡುತ್ತೆ. ನನಗಂತೂ ನನಗೂ ತುಂಬ ಕೋಪ ಬರುತ್ತೆ. I I am really short tempered. ಆ ಕೋಪನ ಕಂಟ್ರೋಲ್ ಮಾಡಿಕೊಂಡು ಈಗ ಮಾಡಿಕೊಂಡು ಏನೇನೋ ಮಾಡಿಕೊಂಡು ನಾನು ಅದಿತಿಗೆ ಹೊಡಿಯಲ್ಲ, ಯೂಶ್ವಲಿ ಹೊಡಿಯಲ್ಲ. ಅಂತಂದರೆ ಹೊಡಿಯೋದು ಅಂತಂದರೆ ಸುಮ್ಮನೆ ಕೈ ಮೇಲೆ ಪಟ್ ಕಾಲ ಮೇಲೆ ಪಟ್. ಅಂದರೆ ಆ ಫ್ರಸ್ಟ್ರೇಷನ್ ಇನ್ನು ಯಾರ ಹತ್ರ ಹೇಳ್ಕೊಳ್ಳಿ, ನಾನೇ ನೋಡ್ಕೊಳ್ಬೇಕು ಆ ಫ್ರಸ್ಟ್ರೇಷನ್. ಅಂದರೆ ನಾನೇ ಅದಿತಿ ನೋಡ್ಕೊಳ್ಬೇಕು, ಮನೆ ಕೆಲಸ ಮಾಡಬೇಕು, ಥೆರಪಿ ಮಾಡಬೇಕು. ಆ ಫ್ರಸ್ಟ್ರೇಷನ್ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಪ್ರತಿಯೊಬ್ಬ ಮಾಮೀಸ್ಗೂ ಫ್ರಸ್ಟ್ರೇಷನ್ ಇರೋದು ನಿಜ, ಗಿಲ್ಟ್ ಕಾಡೋದು ನಿಜ. ಒಂದು ಏಟಿಂಗೆ ಪಟ್ಟಂತ ಹಿಂಗೆ ಹೊಡೆದ್ಬಿಟ್ಟು ಅದಕ್ಕೆ ಎಷ್ಟು ಸಲ ಸಾರಿ ಕೇಳಿರ್ತೀನೋ ಅದಿತಿಗೆ. ಆ್ಯಂಡ್ ಎಷ್ಟು ಗಿಲ್ಟ್ ಆ್ಯಂಡ್ ಮೋಸ್ಟ್ ಗಿಲ್ಟ್ ಕಾಡೋದೇ ನಂಗೆ ನೈಟ್ ಟೈಮ್. ನೈಟ್ ಪಕ್ಕ ಮಲ್ಕೊಂಡಿರ್ತಾರಲ್ಲ, ಅವಾಗ ಎಷ್ಟು ಸಾರಿ ಕೇಳಿರ್ತೀನಿ ಅಂದರೆ, ಸಾರಿ ಕೇಳಿ ನಾಳೆಯಿಂದ ಮಮ್ಮ ತುಂಬ ಒಳ್ಳೆ ಮಮ್ಮ ಆಗಿರ್ತಾರೆ, ಗುಡ್ ಮಮ್ಮ ಆಗಿರ್ತಾರೆ, ನಿಂಗೆ ಯಾವತ್ತೂ ಹೊಡಿಯಲ್ಲ. ಹೊಡಿಯಲ್ಲ ಅಂತಂದರೆ ಜೋರಾಗಿ ಹೊಡಿಯೋದು, ಕೋಲಲ್ಲೆಲ್ಲ ಆ ಥರ ಎಲ್ಲ ಯಾವತ್ತೂ ಮಾಡಿಲ್ಲ. ಮೊನ್ನೆ ಹೇರ್ ಕಟ್ ಮಾಡಿಸಿದ ಪುಡಿ ಕೂದಲೆಲ್ಲ ಬಂದ್ಬಿಟ್ಟೈತೆ. ಹ್ಞೂ ಆ ಥರ ಎಲ್ಲ ಮಾಡಲ್ಲ. ಬಟ್ ಆದರೂ ನಿಮಗೂ ಆ ರೀತಿ ಕಾಡುತ್ತಾ ಮಾಮಿ ಗಿಲ್ಟ್ ಅನ್ನೋದು ನಿಮಗೆ ಯಾವ ವಿಷಯಕ್ಕೆ ಕಾಡುತ್ತೆ? ಹೇಗೆ ನಿಮ್ಮ ಫ್ರಸ್ಟ್ರೇಷನ್ನ ನೀವು ಇದು ಮಾಡ್ಕೊತೀರಾ? ನನಗೆ ಫ್ರಸ್ಟ್ರೇಷನ್ ಆದಾಗ ನಾನು ಜಸ್ಟ್ ಒಂದೇ ಪಾಯಿಂಟ್ ಅಂದ್ಕೊಳ್ಳೋದು, ಅದಿತಿ ಅದಿತಿ ನಮ್ಮನ್ನು ನಂಬಿ ಬಂದಿದ್ದಾರೆ ಅಂತಂದರೆ ಅವ್ರಿಗೇನೂ ಗೊತ್ತಾಗೋದಿಲ್ಲ. ಅವ್ರು ಎಕ್ಸ್ಪ್ಲೋರ್, ಈಗ ಎಕ್ಸಾಂಪಲ್ ಬೀಳೋದು ಅವ್ರು ಎಕ್ಸ್ಪ್ಲೋರೇಷನ್ ಮಾಡಿಂದ ಮಾಡೋದ್ರಿಂದ ಬೀಳ್ತಾರೆ. ಅವ್ರು ಬೇಕು ಅಂತ ಬೀಳಬೇಕು ಅಂತ ಹೋಗಿ ಬೀಳಲ್ಲ ಅಲ್ವಾ? ಸೊ ಆ ಸಮಯಕ್ಕೆ ಮದ್ದಿತಿ ಅಂತ ಎತ್ಕೊಂಡು ಅವ್ರು ಬಿದ್ದ, ಯೂಶಲಿ ನಾನು ಬಿದ್ದಾಗ ತುಂಬ ಓವರಾಗಿ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಮಕ್ಕಳಿಗೆ ನಾವು ಎಷ್ಟು ಓವರಾಗಿ ನಾವು ಭಯಪಟ್ಟು ರಿಯಾಕ್ಟ್ ಮಾಡ್ತೀವೋ ಆವಾಗ ಮಕ್ಕಳು ಇದ್ದಿದ್ದು ಭಯಪಟ್ಟು ಇನ್ನೂ ರಚ್ಚೆ ಹಿಡಿಯೋದು, ಅಮ್ಮ ಎತ್ಕೊಳ್ಳಿ ಬಂದು ಅಪ್ಪ ಎತ್ಕೊಳ್ಳಿ ಅಂತ ಆ ರೀತಿ ಮಾಡ್ತಾರೆ. ಸೊ ಇವತ್ತು ಆ ಕತೆ ಆಯಿತು. ಅದಿತಿ ಬಿದ್ದುಬಿಟ್ರು. ಬಿದ್ದರು ಅಂದರೆ ರೂಮ್ಗೆ ಬರ್ತಾಯಿದ್ರು, ಸಡನ್ನಾಗಿ ನೋಡ್ದೇ ಎಲ್ಲೋ ನೋಡಿಕೊಂಡು ರೂಮ್ದು ಸೈಡ್ದು ಇದಿರುತ್ತಲ್ಲ ಬಾಗಿಲು, ಏನು ಅದಕ್ಕೆ ಢಮ್ ಅಂತ ತಲೆ ಹೊಡ್ಕೊಂಡ್ರು. ನಾನು ಅಡುಗೆ ಮನೇಲಿದ್ದೆ, ಜೋರಾಗಿ ಬಂದು ಅದಿತಿ ಅಂತ ಹೇಳಿ ನೋಡ್ಕೊಂಡು ಓಡಾಡೋಕ್ಕಾಗಲ್ವಾ ಅಂತ ಹೇಳಿ, ಆಮೇಲೆ ಪಾಪ ಅಲ್ವಾ ಅವ್ರಿಗೇನು ಗೊತ್ತಾಗುತ್ತೆ ಅಂದ್ಬಿಟ್ಟು ಹಂಗೇನೆ ಹಂಗೆ ಎತ್ಕೊಳ್ಳುವಾಗ ಸುಮ್ಮನೆ ಒಂದು ಕಾಲ ಮೇಲೆ ಪಟ್ ಅಂತ ಕೊಟ್ಟೆ. ಯಾಕಂತಂದರೆ ಅದು ಅಮ್ಮಂದಿರಿಗೆ ಹಂಗೆ ಅಲ್ವಾ, ಮಕ್ಳಿಗೆ ನೋವಾದರೆ ನೋಡೋಕ್ಕಾಗಲ್ಲ. ಸೊ ನನಗೂ ಅದಾಯ್ತು ಇವತ್ತು. ಪಾಪ ಮಲ್ಕೊಂಡ್ರು ಮುದ್ದು. ಈ ಥರ ಎಲ್ಲ ಮಲ್ಕೊಂಬಿಟ್ರೆ ಎಷ್ಟು ಮುದ್ದು ಥರ ಆಡಿಸ್ತಾರೆ ಗೊತ್ತು, ಕಾಣಿಸ್ತಾರೆ ಗೊತ್ತಾ? ಎಸ್.
ಇವತ್ತಿನ ಒಂದು ವ್ಲಾಗಲ್ಲಿ ನನ್ನ ಒಂದು ಅದಿತಿಗೆ ನಾನು ಯೂಸ್ ಮಾಡುವಂತಹ ವ್ರ್ಯಾಪರ್, ಬನ್ನಿ ವ್ರ್ಯಾಪರ್ನ ತೊಗೊಂಡು ಬರೋಣ. ಸೊ ವ್ರ್ಯಾಪರ್ನ ತುಂಬ ಕೇಳ್ತಾ ಇದ್ರಿ ನೀವು. ಸೌಂಡ್ ಆದರೆ ಅದಿತಿ ಎದ್ಬಿಡ್ತಾರೆ. ಎಸ್, ವ್ರ್ಯಾಪರ್ ಬಗ್ಗೆ ತುಂಬ ನನಗೆ ಡೌಟ್ಸ್ಗಳು ಬರ್ತಾಯಿತ್ತು, ನೀವು ಹೇಗೆ ಯೂಸ್ ಮಾಡ್ತೀರಾ ಈ ವ್ರ್ಯಾಪರ್ನ ಅಂತ. ಇದನ್ನ ಒಗೆದು ಹಾಕಿರೋದು ಇವಾಗ ಅಂತಂದರೆ, ಈಗ ನೋಡಿ ಇಲ್ಲೇ ನೀರಿದೆ, ಇಲ್ಲಿ ಕಾಣುತ್ತೆ.
ಇದು ಒಣಗ ಒಗೆದು ಇವಾಗ ಬೆಳಗ್ಗೆ ಹಾಕಿರೋದು. ಆ್ಯಂಡ್ ಇದು ನಿನ್ನೆ ಒಗ್ದಿರೋದು, ಇದು ಡ್ರೈ ಆಗ್ತಿದೆ. ಸೊ ಇದು ready, this will be ready for today. ಇವತ್ತು ನೈಟ್ಗೆ ಇದು ರೆಡಿ ಆಗುತ್ತೆ, ಆಲ್ಮೋಸ್ಟ್ ಒಣಗತ್ತೆ ಅಂತ ಅಂದ್ಕೊತೀನಿ. ಒಣಗಿಲ್ಲ ಅಂತಂದರೆ ಸೂಪರ್ ಬಂಪ್ಸ್ದು ಎಷ್ಟೊಂದು ಡೈ ಇದಿದೆ, ಕ್ಲಾತ್ ಡೈಪರ್ಸು, ನ್ಯಾಪೀಸು, ಅದನ್ನು ಹಾಕ್ತೀನಿ. ಇದು ಇವತ್ತು ನಾಳೆ ನಾಳೆ ಸಂಜೆವರೆಗೂ ಒಣಗುತ್ತೆ ಇದು. ಯಾ, ಸೊ ಇದು ಇವತ್ತಿಗೆ ರೆಡಿ ಆಗುತ್ತೆ. ನಾನಂತೂ ಎಲ್ಲೂ ಹಾಕಲ್ಲ, ಮನೆ ಮುಂದೆನೇ ಈ ಈ ರೀತಿ ಅದಿತಿ ಬಟ್ಟೆಗಳೆಲ್ಲ ಹಾಕ್ಬಿಡೋದು. ಇಲ್ಲಿ ನೋಡಿ, ಬೆಳಗ್ಗೆ ಒಗ್ದಾಕಿರೋದೆಲ್ಲ ಇಲ್ಲಿ ಹಾಕಿದ್ದೀನಿ. ಯಾ, ಸೊ ಏನು ಡೌಟ್ಸು ಕೆಲವರಿಗೆ ಅಂತಂದರೆ ಅದನ್ನು ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅಂತ. ನಾನು ಅದನ್ನು ಯೂಸ್ ಮಾಡೋದು ಡೈಪರ್ ಕೆ ಒಳಗಡೆ ಡೈಪರ್ ಹಾಕ್ತೀನಿ ಅಂತಂದರೆ ಕ್ಲಾತ್ ಡೈಪರ್ ಅದಿತಿದೆಯಲ್ಲ, ಅದನ್ನು ಡೈಪರ್ಸ್ನ ಒಳಗಡೆ ಹಾಕಿ ಇದನ್ನು ಸ್ಕರ್ಟ್ ಥರ ಹಾಕ್ತೀನಿ. ಆವಾಗ ಅಕಸ್ಮಾತ್ ಡೈಪರ್ ಲೀಕ್ ಆದ್ರೂ ಬೆಡ್ ಲೀಕ್ ಆಗೋದಿಲ್ಲ, ಏನಕ್ಕಂತಂದರೆ ಇದು ಪ್ರೊಟೆಕ್ಷನ್ ಕೊಡುತ್ತೆ. ಆ್ಯಂಡ್ ಕೆಲವೊಂದು ಸಲ ಅದಿತಿ ನೈಟ್ ಟೈಮ್ ಯೂರಿನೇ ಪಾಸ್ ಮಾಡೋದಿಲ್ಲ, ಬೆಳಗ್ಗೆ ಎದ್ದು ಪಾಸ್ ಮಾಡ್ತಾರೆ. ನಂಗೆ ಗೊತ್ತಿರುತ್ತೆ ಅಲ್ಲ, ಏನನ್ನ ತಿನ್ಸಿರ್ತೀನಿ, ಸಂಜೆ ಏನಾರ ಹಾಲು ಕುಡಿಸಿದ್ರೆ ಅಥವಾ ನೈಟ್ ಟೈಮ್ ಜಾಸ್ತಿ ನೀರು ಕುಡಿದ್ರೆ ಅಂತಹ ದಿನದಲ್ಲಿ ನಾನು ಒಳಗಡೆ ಡೈಪರ್ಸ್ನ ಹಾಕಿರ್ತೀನಿ, ಅಂತಂದರೆ ಕ್ಲಾತ್ ಡೈಪರ್ನ ಕ್ಲಾತ್ ಡೈಪರ್ನ ಹಾಕಿರ್ತೀನಿ. ಯಾವಾಗ ಅದಿತಿ ಒಬ್ಬರೇ ಮಲ್ಕೊಂಡಿದ್ದಾರೆ, ನನ್ನ ಮನಸ್ಸಲ್ಲೇ ಎಳೀತಾ ಇದೆ. ಯಾವಾಗ ನಾನು ಅದಿತಿಗೆ ನೀರು ಇಂಟೇಕ್ ಅಷ್ಟು ಜಾಸ್ತಿ ಇಲ್ಲ, ಸೌತೆಕಾಯಿ ಅಥವಾ ಹಾಲೆಲ್ಲ ಏನೂ ಸಂಜೆ ಹೊತ್ತು ಕೊಟ್ಟಿಲ್ಲ ಅಂತಂದಾಗ ಅದಿತಿ ನೈಟ್ ಟೈಮ್ ಕಂಪ್ಲೀಟಾಗಿ ಯೂರಿನ ಪಾಸ್ ಮಾಡೋದಿಲ್ಲ. ಆವಾಗ ಇದನ್ನು ಮಾತ್ರ ಹಾಕಿರ್ತೀನಿ ನಾನು, ಇದನ್ನು ಮಾತ್ರ ಹಾಕಿರ್ತೀನಿ. ಇದು ಎರಡರಿಂದ ಮೂರು ಯೂರಿನ್ ತಡೆಯುತ್ತೆ, ಓಕೆನಾ? ಸೊ ಆರಾಮಾಗಿ ಹಾಕ್ಬೋದು, ಏನು ಬೆಡ್ ವೆಟ್ಟಿಂಗ್ ಏನು ಆಗೋದಿಲ್ಲ. ಇದು ಪ್ರೊಟೆಕ್ಟ್ ಮಾಡುತ್ತೆ. ಮಗು ತುಂಬ ಯೂರಿನ ಕಡಿಮೆ ಪಾಸ್ ಮಾಡುತ್ತೆ ಅನ್ನುವಂಥ ಟೈಮ್ಗೆ ನೀವು ಬರೀ ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ನನ್ನ ಮಗು ಏಳರಿಂದ ಎಂಟು ಸಲ ನೈಟ್ ಟೈಮ್ ಯೂರಿನ್ ಪಾಸ್ ಮಾಡುತ್ತೆ ಅಂತ ಅಂದಾಗ ಒಳಗಡೆ ಕ್ಲಾತ್ ಡೈಪರ್ ಹಾಕಿ ಅಥವಾ ನಾರ್ಮಲ್ ಡೈಪರ್ ಹಾಕಿ ಇದನ್ನು ಹಾಕಿದ್ರೆ ಬೆಡ್ ಪ್ರೊಟೆಕ್ಟ್ ಆಗಿರುತ್ತೆ. ಮಕ್ಳಿಗೆ ಯಾವುದೇ ರೀತಿ ಒದ್ದೆ ಆದ್ರೂ ಅದರಿಂದ ನಿದ್ದೆ ಡಿಸ್ಟರ್ಬ್ ಆಗೋದು ಅಥವಾ bed wetting more is important, so ಅದು ಆಗೋಲ್ಲ. So that is what I wanted to say. ಈಗ ಹೋಗಿ dry fruits, not dry fruits, protein laddu ಮಾಡೋಣ ಬನ್ನಿ. ಕಮ್. ಎಸ್, ಪ್ರೋಟೀನ್ ಲಡ್ಡು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ವೆರಿ ಕ್ವಿಕ್ಕಾಗಿ ಮಾಡ್ಬೋದು, ಒನ್ ಟೆನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಈ ಪ್ರೋಟೀನ್ ಲಡ್ಡು ರೆಡಿ ಆಗುತ್ತೆ. ಪವರ್ ಇನ್ನೂ ಬಂದಿಲ್ಲ, ಮಾಡಿ ಎಲ್ಲ ಹುರಿದು ಇಟ್ಕೊಂಡ್ರೆ ನಾನು ಪವರ್ ಬಂದಮೇಲೆ ಅದನ್ನು ರುಬ್ಬಿ ಉಂಡೆ ಕಟ್ಕೊಳ್ಬೋದು. ಇದಕ್ಕೆ ಏನೇನು ಬೇಕು ಅಂತ ಅಂದರೆ ನಾನಿಲ್ಲಿ ತೊಗೊಂಡಿರೋದು ಒಂದು ಬೌಲಷ್ಟು, ಒಂದೂವರೆ ಬೌಲ್ ತೊಗೊಂಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು.
ಎಸ್, ಸೊ ಇಲ್ಲಿ ಒಂದು ಸ್ವಲ್ಪ ಒಂದೂವರೆ ಬೌಲಷ್ಟು ತೊಗೊಂಡಿದ್ದೀನಿ. ಏನಕ್ಕಂತಂದರೆ ಇದು ನಾನು ಮಾಡಿದ್ರೆ ಅಟ್ಲೀಸ್ಟ್ ಒಂದು ತಿಂಗಳಾದರೂ ಬರಬೇಕು. ಇದರಿಂದ ಏನು ಬೆನಿಫಿಟ್ಸ್ ಅಂತ ಹೇಳೋದಾದರೆ ತಾಯಿಗೆ ಎದೆ ಹಾಲು ಚೆನ್ನಾಗಾಗತ್ತೆ ಆ್ಯಂಡ್ ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾರೆ. ನಾನು ತುಂಬ ಸಣ್ಣ ಆಗಿಬಿಟ್ಟಿದ್ದೀನಿ. ಮೊನ್ನೆ ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರು ಹೇಳಿದ್ರು ತುಂಬ ಸಣ್ಣ ಆಗಿದ್ದೀರಾ ಆ್ಯಂಡ್ ವೆಯ್ಟು ಸಹ ತುಂಬ ರೆಡ್ಯೂಸ್ ಆಗಿಬಿಟ್ಟಿದ್ದೀನಿ. ನಾನು ತಿನ್ ಬಿಲ್ಟು, ಚಿಕ್ಕ ವಯಸ್ಸಿಂದನೂ ನಾನು ಸಣ್ಣನೇ ಇರೋದು, ಆ್ಯಂಡ್ ಮದ್ ಮದುವೆ ಆದಮೇಲೂ ಸಣ್ಣನೇ, ಮಗು ಆದಮೇಲೂ ಸಣ್ಣನೇ. ಸೊ ವೆಯ್ಟ್ ಸ್ವಲ್ಪ ಇನ್ಕ್ರೀಸ್ ಆಗಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಪ್ರೋಟೀನ್ ಲಡ್ಡು ಮಾಡಿಕೊಂಡ್ರೆ, ಕಡಲೆ ಬೀಜ ತಿಂದರೆ ಸ್ವಲ್ಪ ದಪ್ಪ ಆಗ್ತಾರೆ. ಸೊ ಡೈಲಿ ಬೇಯಿಸಿರೋದು, ಹುರಿದಿರೋದು, ನಂಗೆ ಹುರಿದಿರೋದಂದರೆ ಇಷ್ಟ ಆಗಲ್ಲ, ಹಂಗೇನೂ ತಿನ್ನೋಕ್ಕಾಗಲ್ಲ. ಆ್ಯಂಡ್ ಎಷ್ಟಂತ ಚಿತ್ರಾನ್ನ ಪುಳಿಯೋಗರೆಲಿ ಕಡಲೆ ಬೀಜ ತಿನ್ನೋಕ್ಕಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಪ್ರೋಟೀನ್ ಲಡ್ಡು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ವೆಯ್ಟ್ ಗೇನ್ ಚೆನ್ನಾಗಾಗುತ್ತೆ. ನಂಗೆ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತೀರಲ್ವ ಡಿ ಎಮ್ಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಮೇಡಮ್ ನನಗೆ ಮಗು ಆಗಿದೆ, ನಾನು ದಪ್ಪ ಆಗಬೇಕು, ದಪ್ಪ ಆಗ್ತಾಯಿಲ್ಲ, ವೆಯ್ಟ್ ಗೇನ್ ಆಗೋದಕ್ಕೆ ಏನು ಅಂತ. ಇದನ್ನು ನೀವು ಟ್ರೈ ಮಾಡಿ. ಸೊ ಒಂದು ಬೌಲ್ ಕಂಪ್ಲೀಟ್ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಅರ್ಧಕ್ಕಿಂತ ಒಂದು ಸ್ವಲ್ಪ ಕಡಿಮೆ, ಒಂದು ಕಾಲು ಬೌಲ್ ಅಂತ ಅಂದ್ಕೊಳ್ಳಿ, ಒಂದೂವರೆ ಅಂತ ಅಂದ್ಕೊಂಡ್ರು ಏನು ಚಿಂತೆ ಇಲ್ಲ. ಅದಾದಮೇಲೆ ಒಂದು ಬೆಲ್ ಒಂದು ಕಪ್ಪಷ್ಟು ಬೆಲ್ಲ, ನಾನಿಲ್ಲಿ ತೊಗೊಂಡಿರೋದು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಸೊ ನೀವು ನಿಮ್ಮ ಮನೇಲಿ ಯಾವ ಬೆಲ್ಲನ ಯೂಸ್ ಮಾಡ್ತೀರೋ ಅದನ್ನು ತೊಗೊಳ್ಬೋದು. ಆ್ಯಂಡ್ ಅದಾದಮೇಲೆ ಅದಕ್ಕೆ ಇಂಪಾರ್ಟೆಂಟ್ ಆ್ಯಂಡ್ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡೋದು ತುಪ್ಪ. ತುಪ್ಪ ಆಲ್ಮೋಸ್ಟ್ ಖಾಲಿಯಾಗಿದೆ ಮನೆಯಲ್ಲಿ, ಸೊ ಮಾಡ್ಕೊಳ್ಬೇಕು ತುಪ್ಪನೂ. ಅಂದರೆ ನಾವು ಯೂಶ್ವಲಿ ಬೆಣ್ಣೆ ತಂದು ತುಪ್ಪ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ತಳದಲ್ಲಿದೆ ಬೆ ತುಪ್ಪ, ಇದಕ್ಕೆ ಆಗತ್ತೆ, ಏನು ಚಿಂತೆ ಇಲ್ಲ, ಖಾಲಿಯಾಗಿದೆಯಪ್ಪ ಅಂತ ಏನಿಲ್ಲ, ಇದೆ. ಸೊ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತಂದರೆ ಚೆನ್ನಾಗಿ ಹುರ್ಕೊಂಡು ಆ ಸಿಪ್ಪೆ ಎಲ್ಲ ತೊಗೊಳ್ಬೇಕು. ನಾನು ಪ್ರೊಸೀಜರ್ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ಬಸ್ರಿ ಅಂತಂದರೆ ಪ್ರೆಗ್ನೆನ್ಸಿ ಲೇಡೀಸ್ಗೂ ಈ ಪ್ರೋಟೀನ್ ಲಡ್ಡು ಒಳ್ಳೆಯದು. ಚೆನ್ನಾಗಿ ಏನು ವೆಯ್ಟ್ ಗೇನ್ ಆದರೆ ಅವ್ರಿಗೆ ಮಗುಗೂ ಪೌಷ್ಟಿಕಾಂಶ ಚೆನ್ನಾಗಿ ಸೇರುತ್ತೆ. ಕಡಲೆ ಬೀಜ ತುಂಬ ಒಳ್ಳೆಯದು, ಗುಡ್ ಪ್ರೋಟೀನ್ ಆ್ಯಂಡ್ ಇದರಿಂದ ಒಳ್ಳೆ ಫ್ಯಾಟ್ಸ್ ಇರುತ್ತೆ. ಕಡಲೆ ಬೀಜ ತುಂಬ ಒಳ್ಳೆಯದು. ಸೊ ಬ್ರೆಸ್ಟ್ ಫೀಡಿಂಗ್ ಮಾಮೀಸೂ ಇದನ್ನು ಪ್ರೋಟೀನ್ ಲಡ್ಡುನ ತೊಗೊಳ್ಬೋದು. ಇನ್ನೂ ಸಾಕಷ್ಟು ಅಂಟು ಉಂಡೆಗಳನ್ನ ಮಾಡ್ಕೋಬೋದು. ಎಲ್ಲ ಡ್ರೈ ಫ್ರೂಟ್ಸ್ ಯೂಸ್ನ ಯೂಸ್ ಮಾಡಿ ನಾವು ಉಂಡೆಗಳನ್ನ ಮಾಡ್ಕೊಳ್ಬೋದು. ಆದರೆ ಇದು ಸಿಂಪಲ್, ನಂಗೆ ಕಡಲೆ ಬೀಜ ಈ ಸಲ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ. ಜಾಸ್ತಿ ಟೈಮ್ ಇಲ್ಲ, ಸೊ ಎಷ್ಟು ಟೈಮ್ ಇದೆಯೋ ಅದರಲ್ಲಿ ನಾನು ಮಾಡ್ಕೊಳ್ಬೇಕು. ಈಗ ಅದಿತಿ ಎದೋಳೋ ಅಷ್ಟರಲ್ಲಿ ನಾನು ಅಟ್ಲೀಸ್ಟ್ ಇದನ್ನು ಹುರಿದು ಎಲ್ಲ ಕಡಲೆ ಬೀಜದ ಸಿಪ್ಪೆ ಎಲ್ಲ ತೆಗೆದು ಒಂದು ಕಡೆ ಇಟ್ಟರೆ ಕರೆಂಟ್ ಬಂದಾಗ ಅದಿತಿ ಇಲ್ಲೇ ಆಟ ಆಡ್ತಿರ್ತಾರೆ, ಆವಾಗ ನಾನು ಅದನ್ನು ಮಿಕ್ಸರ್ ಮಾಡ್ಕೋಬೋದು. ಆ್ಯಂಡ್ ಅದಿತಿಗೂ ಇವತ್ತು ಆ್ಯಕ್ಟಿವಿಟಿ ಜಾಸ್ತಿ ಮಾಡಿಸ್ಬೇಕು ಆ್ಯಂಡ್ ಪ್ರಮೋಷನ್ ವೀಡಿಯೋಸ್ಗಳಿದೆ, ಅದನ್ನು ನಾನು ರಿವ್ಯೂ ಮಾಡಬೇಕು. ಸೊ ಅದಕ್ಕೋಸ್ಕರ ಹೇಗೆ ಟೈಮ್ ಇರುತ್ತೋ ಹಾಗೆ ನಾನು ಪ್ಲ್ಯಾನ್ ಮಾಡ್ಕೊಳ್ತೀನಿ. So let's start. S, ಮೊದಲಿಗೆ ನಾನು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಸ್ಟವ್ ಆನ್ ಮಾಡಿ ನಾನು ಈ ಕಡಲೆ ಬೀಜನ ನಾವು ಮನೆಗೆ ತಂದಾಗ ಕಂಪ್ಲೀಟಾಗಿ ಅದರಲ್ಲಿ ಏನಾರ ಕಡ್ಡಿ ಕಸ ಎಲ್ಲ ಇದೆಯಾ ಅಂತ ನೋಡಿನೇ ಅಂದರೆ ಚಿತ್ರಾನ್ನಕ್ಕೆ ಪುಳಿಯೋಗರೆಗೆಲ್ಲ ಇಡೋದು. ಅದೇ ರೀತಿ ಇದು ಕ್ಲೀನ್ಡ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಾಕಿ ಅಂತಂದರೆ ಒಂದು ಕಪ್ ಹಾಕಿದ್ದೀನಿ ಕಂಪ್ಲೀಟು. ಇದರಲ್ಲಿ ನೀವು ಇಲ್ಲಿ ನೋಡ್ಬೋದು ಖಾಲಿ ಕಪ್ಪು.
ಒಂದು ಆಲ್ಮೋಸ್ಟ್ ಒಂದು ಕಾಲ್ಗಿಂತ ಒಂಚೂರು ಹೆಚ್ಚಿಗೆ ಬರುತ್ತೆ. ಸೊ ಅದನ್ನು ಹಾಕ್ಕೊಂಡು ಒಂದು ಒಳ್ಳೆ ಫ್ಲೇಮಲ್ಲೇ ನಾನು ಹುರ್ಕೊಳ್ತೀನಿ. ಓಕೆ, ತುಂಬ ಒಳ್ಳೆಯದು ಕಡಲೆ ಬೀಜ ತಿನ್ನೋದ್ರಿಂದ. ಆ್ಯಂಡ್ ಕಮೆಂಟ್ಸ್ಗೆ ರಿಪ್ಲೈ ಮಾಡೋದಾದರೆ, ಎಸ್ ಕಮೆಂಟ್ಸ್ಗೆ ರಿಪ್ಲೈ ಮಾಡೋದಾದರೆ, ನನ್ನ ಮಗು ನಾಲ್ಕು ತಿಂಗಳು ಮಗು, ಮೂರು ತಿಂಗಳು ಮಗು ವೆಯ್ಟ್ ಗೇನೇ ಆಗ್ತಿಲ್ಲ ಅಂತ ತುಂಬ
ಒಂದು ನಿಮಿಷ ಲೈಟ್ ಕರೆಂಟ್ ಬಂದಿದೆ ನೋಡ್ತೀನಿ. ಬಂದೇ ಇಲ್ಲ ಕರೆಂಟು. ಏನು ಮಾಡೋದು? ನಂಗಂತೂ ಕರೆಂಟ್ ಇಲ್ಲ ಅಂದರೆ ವೈಫೈ ವರ್ಕ್ ಆಗಲ್ವಾ? ವೈಫೈ ಇರೋದು. ಸೊ ಏನು ಕೆಲಸ ಆಗಲ್ಲ ಸದ್ಯ ಅಂತ.
ನಾನು ಚೆನ್ನಾಗಿ ಉರಿತಾ ಇದ್ದೀನಿ. ಆ್ಯಂಡ್ ನನಗನ್ಸುತ್ತೆ ಬೆಲ್ಲ ಇದು ಕಡಿಮೆನೇ ಆಗುತ್ತೆ ಅಂತ. ಯಾಕಂತಂದರೆ ಇದು ಅದಿತಿಗೂ ಕೊಡ್ತೀನಿ, ಇದು ಅದಿತಿಗೂ ಕೊಡ್ಬೋದು, ಅದಿತಿ ತಮ್ಮನೂ ತಿನ್ಬೋದು. ಅದಕ್ಕೋಸ್ಕರ ಅವ್ರಿಗೆ ತುಂಬ ಸ್ವೀಟ್ ಬೇಡ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಾಗ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ನೋಡ್ತೀನಿ, ತುಂಬ ಕಡಿಮೆ ಇದೆ ಅಂತ ಅಂದಾಗ ಮಾತ್ರ ನಾನು ಬೆಲ್ಲನ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಒಂದು ಒಂದು ಎರಡು ಏಲಕ್ಕಿ ಸಹ ಹಾಕ್ಕೊಳ್ತೀನಿ. ವೇಟ್, ನಾನು ಏಲಕ್ಕಿ ತೊಗೊಂಡು ಬರ್ತೀನಿ. ಏಲಕ್ಕಿ ಹಾಕಿದ್ರೆ ಅರೋಮಾ ಚೆನ್ನಾಗಿರುತ್ತೆ. ಒಂದು ಎರಡು ಹಾಕ್ ಎರಡು ಮೂರು ಹಾಕ್ ಮೂರು ಏಲಕ್ಕಿ ಹಾಕ್ತೀನಿ, ಇದಕ್ಕೇ ಹಾಕ್ತೀನಿ. ಏನಿವೆ ಇನ್ನೇನು ಉರಿಯೋದಿಲ್ವಲ್ಲ, ಸೊ ಅದಕ್ಕೋಸ್ಕರ ಇದನ್ನೇ ಹಾಕಿ ಇದಕ್ಕೇನೆ ಹಾಕ್ಬಿಟ್ಟು ಹುರಿದ್ಬಿಟ್ರೆ ಚೆನ್ನಾಗಿರುತ್ತೆ. ನಾನು ನನಗೆ ಎಲ್ಲರೂ ಕೇಳ್ತಾರೆ, ನೀವು ಹೆಂಗೆ ಸಿ ಸೆಕ್ಷನ್ ಆಗಿದೆ ಅಂತ ಹೇಳ್ತೀರಾ, ವೆಯ್ಟ್ ದಪ್ಪನೇ ಆಗಿಲ್ಲ ಅಂತ. ನನಗೆ ದಪ್ಪ ಆಗಬೇಕು ಅಂತ ಆಸೆ. ಸಿ ಸಿ ಸೆಕ್ಷನ್ ಅಂದರೆ ಕೆಲವ್ರು ಹೇಳ್ತಿರ್ತಾರೆ ಸಿ ಸೆಕ್ಷನ್ ಆದರೆ ನೀವು ದಪ್ಪ ಆಗ್ತೀರಾ, ದಪ್ಪ ಆಗ್ಬಿಡ್ತಾರೆ ಹಂಗೆ ಹಿಂಗೆ ಅಂತ. ನಾನು ಆಮೇಲೆ ಸ್ವಲ್ಪ ದಿನ ಡೆಲಿವರಿ ಎಲ್ಲ ಆದಮೇಲೆ ಓ ಮೈ ಗಾಡ್, ನಂಗೆ ಸಿ ಸೆಕ್ಷನ್ ಆಗಿದೆ, ನಾನು ಅಟ್ಲೀಸ್ಟ್ ದಪ್ಪ ಇದರಿಂದನಾರ ದಪ್ಪ ಆಗ್ತೀನಿ ಅಂತ ಅಂದ್ಕೊಂಡೆ. ನಾನು ಎಮ್ ಎಸ್ ಸಿ ಮಾಡುವಾಗ ನನಗೆ ಥೈರಾಯ್ಡ್ ಬಂದಿತ್ತು, ಅಂತಂದರೆ ಟೆನ್ಷನ್ ಥೈರಾಯ್ಡ್, ಅಂತಂದರೆ ತುಂಬ ಸ್ಟ್ರೆಸ್ ಇತ್ತು ಅವಾಗ. ಆಗ ಥೈರಾಯ್ಡ್ ಬಂದಿತ್ತು ನನಗೆ. ಆ್ಯಕ್ಚುಲಿ ಫಸ್ಟು ಬ್ಲಡ್ ಟೆಸ್ಟ್ ಮಾಡಿದಾಗ ತುಂಬ ಹೇರ್ ಫಾಲ್ ಆಗ್ತಿತ್ತು, ತುಂಬ ಮೂಡ್ ಸ್ವಿಂಗ್ಸ್ ಆಗ್ತಿತ್ತು. ವೆಯ್ಟ್ ಕಮ್, ಅದಿತಿ ಮಲ್ಕೊಂಡಿದ್ದಾರಾ ಏನು ಅಂತ ನೋಡ್ಕೊಂಡು ಬರೋಣ. ಮೂಡ್ ಸ್ವಿಂಗ್ಸ್ ಎಲ್ಲ ಆಗ್ತಾಯಿತ್ತು. ಸೊ ಆವಾಗ ನನಗೆ ಥೈರಾಯ್ಡ್ ಇದೆ ಅಂತ ಗೊತ್ತಾದಾಗ I was so happy. ಏನಕ್ಕೆ ನೋಡಿ, ಅದಿತಿ ಮಲ್ಕೊಂಡಿದ್ದಾರೆ. Aditi, I was so happy. ಯಾಕಂತಂದರೆ ಅಟ್ಲೀಸ್ಟ್ ಥೈರಾಯ್ಡ್ ಬಂದರೆ ಕೆಲವರು ದಪ್ಪ ಆಗ್ತಾರೆ ಆ ರೀತಿ ಅಂತ ಗೊತ್ತಿತ್ತಲ್ಲ, ಸಣ್ಣ ಆಗ್ತಾರೆ ದಪ್ಪ ಆಗ್ತಾರೆ. ನಾನೇನು ಅಂದ್ಕೊಂಡೆ, I was just praying. ಡಾಕ್ಟರ್ಗೆ ಹೋಗೋಕೆ ಡಾಕ್ಟರ್ ಹತ್ರ ಹೋಗೋದಕ್ಕಿಂತ ಮುಂಚೆ ನಾನು ಎಷ್ಟು ಪ್ರೇ ಮಾಡ್ಕೊಂಡಿದ್ದೀನಿ ದೇವ್ರ ಹತ್ರ ಅಂದರೆ, ದೇವರೇ ನನಗೆ ಹೈಪೋ ಥೈರಾಯ್ಡೇ ಇರಬೇಕು ಅಂತಂದರೆ ಈ ಥೈರಾಯ್ಡಿಂದ ನಾನು ದಪ್ಪ ಆಗಬೇಕು, ಫುಲ್ಲು ಡುಮ್ಮಿ ಆಗ್ಬಿಡ್ಬೇಕು ಅಂತ. ನಂಗೆ ತುಂಬ ದಪ್ಪ ಇರೋದು, ತುಂಬ ದಪ್ಪ ಅಂತಂದರೆ ಅಟ್ಲೀಸ್ಟ್ ಒಂದು ಫುಲ್ಲು ಚಬ್ಬಿ ಚಬ್ಬಿ ಗುಂಡು ಗುಂಡು ಥರ ಇರೋದು ಇಷ್ಟ. ನಾನು ದಪ್ಪ ಅವಾಗ ನೋಡಿದ್ರೆ ನಂಗೆ ಸಣ್ಣ ಆಗೋ ಥೈರಾಯ್ಡ್ ಬಂದಿದೆ. ಅಬ್ಬಾ, ನಾನು ಎಷ್ಟು ಸಣ್ಣ ಆಗಿದೆ ಗೊತ್ತಾ ಆವಾಗ. ಈಗ ಥೈರಾಯ್ಡ್ ಕಂಪ್ಲೀಟ್ಲಿ ನಾರ್ಮಲ್. ನಾನು ಹೋಮಿಯೋಪತಿ ಟ್ರೀಟ್ಮೆಂಟ್ ತೊಗೊಂಡಿದ್ದು ಥೈರಾಯ್ಡ್ಗೆ. ನನಗೆ ಇವಾಗ ಯಾವುದೇ ರೀತಿ ನಾನು ಸಪ್ಲಿಮೆಂಟ್ಸು ತೊಗೊಳ್ತಿಲ್ಲ ಅಂತಂದರೆ ಟ್ಯಾಬ್ಲೆಟ್ಸ್ ಕೆ ಬೆ ದಿನಾಗಲೂ ಬೆಳಗ್ಗೆ ಇಂಗ್ಲೀಷ್ ಮೆಡಿಸನಲ್ಲಿ ತೊ ಇಂಗ್ಲೀಷ್ ಮೆಡಿಸನ್ ಥೈರಾಯ್ಡ್ಗೆ ಇಂಗ್ಲೀಷ್ ಮೆಡಿಸನ್ನ ತೊಗೊಳ್ಳೋರು ದಿನಾಗಲೂ ಒಂದು tablet some hundred M G one fifty M G ಎಲ್ಲ ತೊಗೊಳ್ತಾರಲ್ವ. ಸೊ ನಾನಿವಾಗ ಏನೂ ತೊಗೊಳ್ತಿಲ್ಲ, ನಂಗೆ ಥೈರಾಯ್ಡು ಏನೂ ಇಲ್ಲ.
ಈಗ ಡಾಕ್ಟರ್ ಹೇಳಿದ್ದಾರೆ ಒನ್ ಇಯರ್ ಒಂದ್ಸಲ ಚೆಕ್ ಮಾಡಿಸಿ ಥೈರಾಯ್ಡ್ ಲೆವೆಲ್ಸ್ ಹೇಗಿದೆ, ಟಿ ಎಸ್ ಎಚ್ ಅದೆಲ್ಲ ನೋಡೋಣ ಅಂತ ಅವ್ರು ಹೇಳಿದ್ದಾರೆ. ಸೊ ನಾನೇನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ, ನಂಗೆ ಥೈರಾಯ್ಡು ಇಲ್ಲ ಇವಾಗ. ಅದೇ ಸಿ ಸೆಕ್ಷನ್ ಆದಮೇಲೂ ಸಹ ನಾನು ಖುಷಿಯಾಗಿದ್ದೆ ದಟ್ ನಾನು ದಪ್ಪ ಆಗ್ತೀನಿ ಅಂತ, ಅದರಿಂದನೂ ದಪ್ಪ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ಹಿಂಗೆ ಏನೋ ಒಂದು ವೆಯ್ಟ್ ಗೇನ್ ರೆಸಿಪೀಸು, ವೆಯ್ಟ್ ಏಲಕ್ಕಿ ಚೆನ್ನಾಗಿ ರೋಸ್ಟ್ ಆಗಿದೆ, ನಾನು ತೆಗೆದು ಇಟ್ಕೊಂಡ್ಬಿಡ್ತೀನಿ. ಈಗ ಕಡಲೆ ಬೀಜ ಚೆನ್ನಾಗಿ ಪಟ ಪಟ ಚಿಟ ಪಿಟ ಚಿಟ ಪಿಟ ಅಂತ ಇದೆ. ಹೆಂಗೆ ಟೈಮ್ ಹೋಗ್ಬಿಡುತ್ತಲ್ಲ, ಹತ್ತು ಗಂಟೆ ಆಯಿತು ಅಂತಂದರೆ ಒಂದು ಗಂಟೆ ಅಂದರೆ ಕ್ಲಾಕು ಹತ್ತು ಗಂಟೆಯಿಂದ ಒಂದು ಗಂಟೆಗೆ ಜಂಪ್ ಆಗುತ್ತೆ, ತಿರ್ಗಾ ಒಂದು ಗಂಟೆಯಿಂದ ನಾಲ್ಕು ಗಂಟೆಗೆ ಜಂಪ್ ಆಗುತ್ತೆ, ನಾಲ್ಕು ಗಂಟೆಯಿಂದ ಏಳು ಗಂಟೆಗೆ ಜಂಪ್ ಆಗುತ್ತೆ, ಏಳು ಗಂಟೆಯಿಂದ ಹತ್ತು ಗಂಟೆಗೆ ಜಂಪ್ ಆಗುತ್ತೆ. ನನಗೆ ಹಂಗೇನೆ ಕಾಣೋದು. ನಾನು ಅವಾಗ ಹತ್ತು ಗಂಟೆಗೆ ಟೈಮ್ ನೋಡುತ್ತೀರಾ, ನೆಕ್ಸ್ಟ್ ನೋಡೋಷ್ಟ್ರಲ್ಲಿ ಒಂದು ಗಂಟೆ ಆಗ್ಬಿಟ್ಟಿರುತ್ತೆ. ಅದು ಹೆಂಗೆ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಯಪ್ಪ, ಎಕ್ಸಾಸ್ಟ್ ಫ್ಯಾನ್ ಹಾಕ್ಬಿಡ್ತೀನಿ. ಅಯ್ಯೋ, ಕರೆಂಟೇ ಇಲ್ಲ ಎಕ್ಸಾಸ್ಟ್ ಫ್ಯಾನ್ ಹಾಕೋಕ್ಕೆ. ಹಿಂಗೆ ಅಲ್ವಾ, ಕರೆಂಟ್ ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಅಂದರೆ ಬಾ. ಇದನ್ನು ತುಂಬ ಸೀಸ್ಕೊಳ್ಬಾರ್ದು, ಕರ್ಕಲು ಮಾಡ್ಕೊಳ್ಬಾರ್ದು. ಸ್ವಲ್ಪ ಕೆಂಪಾಳ ಫುಲ್ಲು ಕರುಮ್ ಕರುಮ್ ಅಂದರೆ ನನಗೆ ಹೆಂಗೆ ಹೇಳ್ತಾರೆ, ಒಂದು ಸ್ವಲ್ಪ ಕಟುಮ್ ಕಟುಮ್ ಥರ ಆದರೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಆಮೇಲೆ ಚೆನ್ನಾಗಿರುತ್ತೆ. ನಾನು ಈಗಲೇ ಮರ ತೆಗೆದಿಟ್ಕೊಂಡಿದ್ದೀನಿ. ಮರಕ್ಕೆ ಹಾಕಿ ಚೆನ್ನಾಗಿ ಹೀಗೆ ಮಾಡಿದ್ರೆ ಆ ಸಿಪ್ಪೆ ಎಲ್ಲ ಬಿಡುತ್ತೆ ಸ್ವಲ್ಪ ಆರಿದ ಮೇಲೆ. ಅದಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಬೋದು. ವ್ರ್ಯಾಪರ್ದು ಡೌಟ್ ಕ್ಲಿಯರ್ ಆಯ್ತಲ್ಲ, ಇದು ವ್ರ್ಯಾಪರು, ಇದು ಡೈಪರ್ ಅಲ್ಲ. ಅಯ್ಯೋ ಏನಿದು ಹಿಂಗೆ ಬರ್ತಾನೆ ಇದೆ. ಹ್ಞೂ, ಇದು ವ್ರ್ಯಾಪರು, ಇದು ಡೈಪರ್ ಅಲ್ಲ. ನೀವು ಮಗುಗೆ ಒಳಗಡೆ ಏನು ಕ್ಲಾತ್ ಡೈಪರ್ಸ್ನ ಹಾಕ್ಬೋದು, ನಾರ್ಮಲ್ ಡೈಪರ್ಸ್ನ ಹಾಕ್ಬೋದು, ಅಥವಾ ರೀಯೂಸಬಲ್ ಡೈಪರ್ಸ್ ಅಂತ ಬರುತ್ತೆ. ಅಂತಂದರೆ ಒಂದು ಎರಡು ಮೂರು ಪೀನ ಕಂಟ್ರೋಲ್ ಮಾಡುತ್ತೆ. ನೀವು ಮಧ್ಯ ಮಧ್ಯ ಇದ್ದು ಅದನ್ನು ಚೇಂಜ್ ಮಾಡ್ತೀರಾ ಅಂತಂದರೆ ಅದನ್ನು ಹಾಕಿ ನೀವು ಮಕ್ಕಳನ್ನ ಮಲಗಿಸ್ಬೋದು. ಇದರಿಂದ ಬೆಡ್ ಪ್ರೊಟೆಕ್ಟ್ ಆಗುತ್ತೆ ಆ್ಯಂಡ್ ಮಕ್ಕಳ ಕೈ ಅಂದರೆ ಸಾರಿ ಕಾಲ್ಗೆ ಯಾವುದೇ ರೀತಿ ಒದ್ದೆ ಅಂತ ಅನಿಸೋದಿಲ್ಲ if inside leak ಆದಾಗ. ಸೊ ನಿಮಗೂ ಇದು ಬೇಕು ಅಂತಂದರೆ ನೀವು ಸ್ಮಾರ್ಟ್ ಬಮ್ಸ್ ಪೇಜ್ಗೆ ನೀವು ಮೆಸೇಜ್ ಮಾಡ್ಬೋದು. ಆ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ್ಯಂಡ್ ನಿಮಗೆ ಒಳ್ಳೆ ಡಿಸ್ಕೌಂಟ್ ಸಿಗಬೇಕು ಅಂತಂದರೆ ಅದಿತಿ ಟೆನ್ ಕೋಡ್ನ ಯೂಸ್ ಮಾಡಿ ನಿಮಗೆ ಬೆಸ್ಟ್ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ನೀವು ಇದನ್ನು ಬೈ ಮಾಡ್ಬೋದು. ನಾನು ಎರಡು ತೊಗೊಂಡಿರೋದು, ಇದರಲ್ಲಿ ಎರಡು ಪರ್ಚೇಸ್ ಮಾಡಿದ್ದೀನಿ. ಸೊ ಇದೆ ಸ್ವಲ್ಪ ಕರಕ್ಲು ಥರ, ಅಂದರೆ ಆಲ್ಮೋಸ್ಟ್ ಎಲ್ಲ ಡನ್ ನೋಡ್ಬೋದು ನೀವು. ಹ್ಞೂ ಲೋ ಫ್ಲೇಮಲ್ಲಿ ಇನ್ನೊಂದು ಮೂರು ನಾಲ್ಕು ನಿಮಿಷ ರೋಸ್ಟ್ ಮಾಡಿಬಿಟ್ರೆ ಮುಗೀತಿದು. ಎರಡನ್ನ ತೊಗೊಂಡಿದ್ದೀನಿ, ಒಂದು ನೈಟ್ ಹಾಕಿದ್ದೀನಿ, ಆ ನೈಟ್ ಹಾಕಿ ಬೆಳಗ್ಗೆ ವಾಶ್ ಮಾಡಿದ್ದೀನಿ. ಸೊ ಬೆಳಗ್ಗೆ ವಾಶ್ ಮಾಡಿರೋದು ನನಗೆ ನಾಳೆಗೆ ರಾತ್ರಿಗೆ ಆಗುತ್ತೆ. ಸೊ ನಿನ್ನೆ ಬೆಳಗ್ಗೆ ವಾಶ್ ಮಾಡಿರೋದು ಇವತ್ತು ನೈಟ್ ಹಾಕ್ತೀನಿ. ಸೊ ಆ ರೀತಿ ನಾನು ಶಿಫ್ಟ್ ಮಾಡ್ಕೊಳ್ತಿರ್ತೀನಿ. ಒಂದೇ ಇದ್ದರೆ ತುಂಬ ಕಷ್ಟ, ಒಣಗಲ್ಲ ಅದು, ಖಂಡಿತವಾಗ್ಲೂ ಒಣಗಲ್ಲ. I will be very honest with you, ಒಣಗಲ್ಲ ಅದು. ಸೊ ಆಲ್ಮೋಸ್ಟ್ ಆಯಿತು, ನೀವು ನೋಡ್ಬೋದು ಇಲ್ಲಿ.
ಆಗಿದೆ. ಎಸ್, ಇದಾಗಿದೆ. ಈಗ ಇದನ್ನು ನಾನು ಜಸ್ಟ್ ಇದಕ್ಕೆ ಹಾಕ್ಕೊಡ್ತೀನಿ. ಬಿಸಿ ಇದೆ. ಆ್ಯಕ್ಚುಲಿ ನಂಗೆ ಗೊತ್ತಿರೋ ಪ್ರಕಾರ ಬಿಸಿಲೇ ಹೀಗೆ ಮಾಡಿಬಿಡ್ಬೇಕು. ತುಂಬ ಬಿಸಿ ಇದೆ. ಹ್ಞೂ, ಬರ್ತಾ ಇದೆ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮಾಡ್ತೀನಿ, ತುಂಬ ಬಿಸಿ ಇದೆ, ಕೈ ಸುಡುತ್ತೆ. ಸೊ ನಿಮಗೆ ಅದು ರ್ಯಾಪರ್ಸ್ ಬಗ್ಗೆ ಕಂಪ್ಲೀಟಾಗಿ ಗೊತ್ತಾಯಿತು ಅನಿಸುತ್ತೆ ಅಲ್ಲ. ಸ್ಮಾರ್ಟ್ ಬಂಪ್ಸ್ ಅದಿತಿ ಅಲ್ಲ, ಅದಿತಿ ತಮ್ಮ ಅವ್ರದ್ದು ಫಸ್ಟ್ ನ್ಯಾಪ್ ಆಯಿತು. ಹೆಂಗಾಗ್ಬಿಟ್ಟಿದೆ ಅಂದರೆ ಅದಿತಿ ತಮ್ಮ ಹೆಂಗ ಹೇಗಾಗ್ಬಿಟ್ಟಿದೆ ಅಂತಂದರೆ, ಅದಿತಿ ತಮ್ಮ ಎದ್ದಾಗ ಅದಿತಿ ಮಲ್ಕೊಂಡಿರ್ತಾರೆ, ಮಲ್ಕೊಂಡಿದ್ದಾಗ ಅವ್ರು ಎದ್ದಿರ್ತಾರೆ. ಸೊ ಇಬ್ಬರು ಎದ್ದಾಗ ಆಟ ಆಡಿದಾಗ ಇಬ್ರಿಗೂ ಡಿಸ್ಟರ್ಬ್ ಆಗುತ್ತೆ ಸ್ಲೀಪ್. ಹಂಗಿದೆ ಹಿಂಗೆ ನೋಡಿ, ಸಿಪ್ಪೆ ಎಲ್ಲ ಬರ್ತಾ ಇದೆ. ಆ್ಯಕ್ಚುಲಿ ಇದನ್ನು ಬಿಸಿಲು ಮಾಡಿದ್ರೇ ಬರೋದಂತ ಚೆನ್ನಾಗಿತ್ತೆ ಅಂತ ನಂಗೆ ಗೊತ್ತಿದೆ, ನಮ್ಮಮ್ಮ ಮಾಡಿದ್ದೆಲ್ಲ ನೋಡಿದ್ದೀನಿ. ಇದೆಲ್ಲ ಮದುವೆಗಿಂತ ಮುಂಚೆ ಯಾವುದನ್ನು ಮಾಡ್ದವಳೇ ಅಲ್ಲ, ಈಗೆಲ್ಲ ಮಾಡ್ತೀನಿ. ಖರ್ಜೂರ ತಂದಮೇಲೆ ಅದಿತಿಗೆ ಡ್ರೈ ಫ್ರೂಟ್ಸ್ ಲಡ್ಡು ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಲ್ಲ, ಅದಕ್ಕಿಂತ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಸಲ.
ನೀವು ನೋಡ್ಬೋದು, ಎಲ್ಲನೂ ನಾನು ಸಿಪ್ಪೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೋಸ್ಕೊಂಡು, ಅಂತಂದರೆ ಕೇರ್ಕೋಬೇಕು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಮಾಡಿಕೊಂಡು ನಾನು ಈ ಬೌಲ್ಗೆ ಕಂಪ್ಲೀಟಾಗಿ ಹಾಕ್ಕೊಳ್ತೀನಿ, ಸಿಪ್ಪೆ ಯಾವುದೂ ಇಲ್ಲದೆ ಇರೋಂಗೆ. ಸೊ ಇಷ್ಟು ರೋಸ್ಟ್ ಆಗಿದ್ರೆ ಸಾಕು. ಸೊ ತುಂಬ ಒಳ್ಳೆಯದು. ಪ್ರೆಗ್ನೆನ್ಸಿ ವುಮೆನ್ನು ತಿನ್ಬೋದು, ಅಥವಾ ನಿಮಗೆ ಇಲ್ಲ ನಾನು ಇನ್ನೂ ಬ್ರೆಸ್ಟ್ ಫೀಡಿಂಗ್ ಅಂದರೆ ಬ್ರೆಸ್ಟ್ ಫೀಡಿಂಗ್ ಆಲ್ರೆಡಿ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ, ನಾನು ತಿನ್ಬೋದು ಅಂತಂದರೆ ಖಂಡಿತವಾಗ್ಲೂ ತಿನ್ಬೋದು. ಇದು ನಿಮಗೆ ಎನರ್ಜಿ ಕೊಡುತ್ತೆ, ಗುಡ್ ಫ್ಯಾಟು. ಕಡಲೆ ಬೀಜ ಯಾರು ಬೇಕಾದರೂ ತಿನ್ಬೋದು, ಏನೂ ತೊಂದರೆ ಇಲ್ಲ. ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ ಮಾತ್ರ ತಿನ್ನಬೇಕು ಅಂತ ಏನೂ ಇಲ್ಲ, ಬ್ರೆಸ್ಟ್ ಫೀಡಿಂಗ್ ಮಾಮೀಸು ತಿನ್ಬೋದು. ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಾಗುತ್ತೆ. ಆ್ಯಂಡ್ ವೆಯ್ಟ್ ಗೇನ್ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ವೆಯ್ಟ್ ಗೇನ್ ಆಗ್ತಿಲ್ಲ, ಸಣ್ಣ ಆಗ್ತಿದ್ದೀರಾ, ಕೆಲಸ ಜಾಸ್ತಿ, ಸ್ಟ್ರೆಸ್ ಇದೆ, ಆ ಆ ಥರ ಇದ್ದರೆ ನೀವು ವೆಯ್ಟ್ ಗೇನ್ ಆಗ್ತೀರಾ ಇದರಲ್ಲಿ. ನಾನು ಏನೇ ತಿಂದರೂ ದಪ್ಪ ಆಗಲ್ಲ, ಹೆಂಗೋ ಯಾವುದ್ರಲ್ಲಾರ ಟ್ರೈ ಮಾಡೋದು ಅಷ್ಟೇ. ಅದೇನೇನೋ ಟ್ರೈ ಮಾಡಿಬಿಟ್ಟಿದ್ದೀನಿ. ನಮ್ಮಮ್ಮ ನಮ್ಮಪ್ಪ ಅಂತೂ ಅದೆಷ್ಟು ಏನು ಎಲ್ಲನೂ ಮಾಡಿಕೊಟ್ಬಿಟ್ಟಿದ್ದಾರೆ ವೆಯ್ಟ್ ಗೇನ್ಗೋಸ್ಕರ. ಮದುವೆಗಿಂತ ಮುಂಚೆ, ಮದುವೆ ಆದಮೇಲೆ, ಈಗಲೂ ಏನೇನೋ ಮಾಡ್ತಿರ್ತಾರೆ ಸಾಹಸ ಹರಸಾಹಸಗಳು. ಅಕ್ಕಂದಿರು, ಅಕ್ಕ ದೊಡ್ಡಕ್ಕ ಅಂತೂ ಅದನ್ನು ಮಾಡ್ಕೊಡೋದು, ಇದನ್ನು ಮಾಡ್ಕೊಡೋದು, ಇದನ್ನು ತಿನ್ನು ಅದನ್ನು ತಿನ್ನು ಅಂತ ಹೇಳ್ತಾ ಇರ್ತಾರೆ. ಕೃವಿ ಅಂತೂ ಏನೇನೆಲ್ಲ ಅವ್ರಿಗೆ ಯಾರ್ಯಾರ ಹೇಳ್ತಾರೆ ಅದನ್ನೆಲ್ಲನೂ ತರಿಸ್ಕೊಟ್ಬಿಡ್ತಾರೆ. ಮೊನ್ನೆ ಅದು ಒಂದು ಪಾಮ್ ಜಾಗರಿ ಇದು ಆ ಸ್ವೀಟ್ ತನ್ಸ್ ತರಿಸ್ಕೊಟ್ಟಿದ್ರು ಪಾಪ ನನಗೆ ಅಂತ, ದಪ್ಪ ಆಗ್ತೀಯ ತಿನ್ನು ಅಂತ. ಅದನ್ನು ತಿಂದೆ, ಏನೂ ಇಲ್ಲ, ಇನ್ನೂ ಕಡಿಮೆನೇ ಆಗಿದ್ದೀನಿ ಮೊನ್ನೆ ವೆಯ್ಟ್ ಚೆಕ್ ಮಾಡಿಸ್ದಾಗ. ಹಂಗೆ ಒಬ್ಬೊಬ್ಬರು ಹಣೆ ಬರ. ಅಂದರೆ I am strongly built, strength ಜಾಸ್ತಿ ಇದೆ, ಆ್ಯಕ್ಟಿವ್ ಆಗಿರ್ತೀನಿ ಯಾವಾಗಲೂ, ಸುಸ್ತಾಗಲ್ಲ. ಬೆಳಗ್ಗೆಯಿಂದ ಒಂದೊಂದು ಸಲ ತಿನ್ನೋಕ್ಕೆ ಟೈಮ್ ಇರೋದಿಲ್ಲ, ಮಧ್ಯಾಹ್ನ ಆದರೂ ತಿಂದಿರೋದಿಲ್ಲ, ಒಂಚೂರು ಸುಸ್ತಾಗೋದಿಲ್ಲ, ಎಷ್ಟು ಎನರ್ಜಿಯಾಗಿರ್ತೀನಿ ಗೊತ್ತಾ. ಸೊ ಅದೆಲ್ಲ ಪಡ್ಕೊಂಡು ಬಂದಿದ್ದೀನಿ ಅಷ್ಟೇ.
ನೀವು ಇಷ್ಟೋ ತನಕ ನೋಡಿದ್ದು part one of protein laddu making. So ಮೊದಲಿಗೆ ನಾವು ಮಾಡ್ಕೊಂಡಿದ್ದು ಕಡಲೆ ಬೀಜನ ತೊಗೊಂಡು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದನ್ನು ಸೈಡಲ್ಲಿ ಇಟ್ಟಿದ್ದೀವಿ. ಸೊ ನೆಕ್ಸ್ಟ್ ಯಾವ ಪ್ರೊಸೀಜರ್ ಹೇಗೆಲ್ಲ ಮಾಡೋದು ಅಂತ ನೀವು ಪಾರ್ಟ್ ಟೂ ವಿಡಿಯೋದಲ್ಲಿ ನೋಡಬೇಕಾಗತ್ತೆ. ಯಾಕಂತಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ನೀವಿಲ್ಲಿ ನೋಡಬಹುದು ನಾನು ಹೇಗೆ ಸ್ಟೋರ್ ಮಾಡಿದ್ದೀನಿ ಈ ಪ್ರೋಟೀನ್ ಲಡ್ಡು ಅಂತ. ತುಂಬ ಡೆಲಿಷಿಯಸ್ ಆಗಿ ಬಂದಿತ್ತು, ನೋಡೋದಕ್ಕೂ ಎಷ್ಟು ಮೌತ್ ವಾಟರಿಂಗ್. ಈ ಸಿಂಪಲ್ ರೆಸಿಪಿನ ನೀವು ಪಾರ್ಟ್ ಟೂ ಅಲ್ಲಿ ಕಂಪ್ಲೀಟ್ ಆಗಿ ನೋಡಿ. See you soon, bye.